ಕೆಟ್ಟಿತ್ರು ಕಾಲ ಪೂರಾ ಕೆಟ್ಟಿತ್ತು. ಅಲ್ಲ, ಅವನವನ ನಮ್ಮ ಮನ್ಯಾಗ ನಮ್ಮದ ನಾವು ಮಾಡ್ಕೊಂಡು ತಿಂದ್ರು ಮಂದಿ ನಮ್ಮ ಬಗ್ಗೆ ಮಾತಾಡ್ದ ಬಿಡುವಾತ. ಮಲ್ಯ ಎಲ್ಯ ಮಂದಿ ಮಾತು ಕೇಳಿ ನಾವರೇ ಮನೆ ಬಿಟ್ಟ ಬಂದೆವು. ಅದ್ರಾಗ ನೀವಿಬ್ರು ಗೆದಲದ.
ಏ ಏ ಏ ಏನಂದೋ ಮಗಣ?
ನಮಗ ಗೆದಲತ್ತಿ ಕೋ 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 ಕೋಂಡ್ಯಾಗ ಗುಂಡ ಹಾಕ್ಯು ಮಗನ.
ಗೆದಲ ಅನ್ನತ್ಲಿ ಈ ಮಕ್ಕಳಿಗೆ ಎರಡು ಸಿಟ್ಟು ಬರೈತಿ ನೋಡು.
ಏನಂದಿ?
ಏನಿಲ್ಲ ಕುಂಡ್ರಿ. ಏನಿಲ್ಲೋ ಯಪ್ಪ, ಕನ್ನಡದಾಗ ಅಟ್ ಕಾಮ್ಗ ಮಾತಾಡ್ರು.
ಕ ಕ ಕ ಕಲ್ಲು ಕನ್ನಡ ಅಲ್ಲ, ಈ ಇಂಗ್ಲೀಷ್ದಾಗ ಏನ್ ಕೇಳ್ತಿ ಕೇಳ ನನ್ನ.
ಹಾಂ. ಹಾಂ. ಇಂಗ್ಲೀಷ ಯಪ್ಪ, ಕನ್ನಡನ ಹಿಟ್ಟ ಕೆಸರ ಕಲಿಸಿದಂಗೆ ಮಾತಾಡ್ತಿರು. ಇನ್ನು ಇಂಗ್ಲೀಷ್ ಏನು ತಿಳಿತೈತು ನನ್ನ ತಂದೆ?
ಕಲ್ಲು, ನಿನಗ ಈ ಇಂಗ್ಲೀಷ್ ಬರಂಗಿಲ್ಲನ?
ಹಾಂ. ಇಂಗ್ಲೀಷ್ ಎಲ್ಲ ಬರ್ತೈತಿ, ಕಲ್ತಾನೆ. ಯಾರೇ ಏನಾರ ಬೇದ್ರ ತಿಳಿಯಂಗಿಲ್ಲ ನನಗೆ. ಕಲ್ತಾನೆ ಕರೆ, ಇಂಗ್ಲೀಷ್ನ್ಯಾಗ ಭಾಳ ಹೇಳಾಕತ್ತೈತಿ. ಇಂಗ್ಲೀಷ್ದಾಗ ನಿನ್ನ ಹೆಸರು ಹೇಳೋ ನೋಡೋಣ.
I I I ಮಾಮಾ ಮಲ್ಲೇಶ್.
ಮಲ್ಲು, ಇಂಗ್ಲೀಷ್ನ್ಯಾಗ ನೀ ಏನಿಗೆ ಹೆಸರು ಹೇಳಿದ್ಲೆ, ಇವನ ಜರ ಮುದುಕ್ಯಾರ ಕೇಳಿಸ್ಕೊಂಡಿದ್ರ ಮೂರು ತೆಗದ ನಿನಗೆ ಮುಗಲ ತೋರಿಸ್ತಿದ್ರ.
ಹ್ಮ್. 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 ಆ ಆ ಆ ಆ ಅಟ್ ಚಂದ ಹೇಳಿ.
ಅಲ ಅಲ.
ಶಾಬಾಷ್.
ಏನು ಶಾಬಾಷು?
ಕಲ್ಲು,
ಹಾಂ.
ಮೂರು ಅಂದ್ರ ಏನ?
ಅವ ರಾಯಬಾಗ ತಾಲೂಕ ಸೌಸುದ್ದಿ ಗ್ರಾಮ ಮಲ್ಲು ಹಡಪದ ಕಟಿಂಗ್ ಹೇರ್ ಸಲೂನ್ ಆ ಅಂಗಡಿಯಾಗ ಸಿಗ್ತಾವ.
ಏ ನೀವು ಒಟ್ಟ ತಿನ್ಬೇಡ್ರಿ, ನನಗೂ ಕೊಡ್ರಿ.
ಅವ.
ಏ ಎಲ್ಯಾ, ಪಾಪ ಅವ ಒಬ್ಬ ತಿತ್ತಾನ, ನಮಗೂ ಕೊಡ್ತಾನ.
ಅಯ್ಯೋ.
ಸುಮ್ ಕೊಂಡ್ರ.
ಹಂಗ ಹೇಳು ಅವಂಗ.
ಕೊಂಡ್ರಿ ನೀ.
ಬಾಯ್ ಬಾಯ್, ಕುಂಡ್ರು ಬರ್ರಿ. ಹೋಗಿ ಹೋಗಿ ನಾನು ನಿಮ್ಮ ಬೆನ್ನು ಹತ್ತೀನಿ ನೋಡು, ನಾನು ತಗೊಂಡ ನಾನ ಬಡ್ಕೋಬೇಕು. ಆತಳಿನ ಮೂರು ಮಂದಿ ಜಲಮ್ ಮೆತ್ತಿಗಿನ ಹೈತೇನೆ.
ಏ ಕಲ್ಲು, ನಮ್ಮ ಜನ್ಮಕ್ಕ ಏನಾಗೈತು?
ಅಯ್ಯೋ.
ತಿನ್ನಾಕ ಕೂಳಿಲ್ಲೋ, ಹಾಕೊಳಕ ಅರಿಬಿಲ್ಲೋ, ಏನಾಗೈತು ನಮ್ಮ ಜನ್ಮಕ್ಕ?
ಕೂಳ ಅರಿಬಿ ಅಲ್ಲೋ ಯಪ್ಪ. ಅದೇನೋ ಅಂತಾರಲ್ಲ, ಮನಿಗೆ ಮಗ ಅಲ್ಲ, ಗೋರ್ಯಾಳಕ ಹೆಣ ಅಲ್ಲ, ಮನ್ಯಾಗ ಹೆಟ್ ಹಿರಿಯಾಕತ್ಯಾರ ಓ ಯಪ್ಪ.
ಕಲ್ಯಾ, ಹಂಗಂದ್ರೆ ಏನು?
ಹಾ. ಹಂಗಂದ್ರ ಮನ್ಯಾನವ್ರ ಚಪ್ಪಲೆ ಚಪ್ಪಲೆ ತಿಲ್ಯಾಗ ಬಡಿತಾರ ನಂಗದ.
ಮಲೆ, ನಮ್ಮ ಮನ್ಯಾಗು ಮಂದಿ ಅಟ್ಟಾಲು ಓಣ್ಯಾಗಿನ ಮಂದಿ ಸಿಕಟ ವಾರಕ್ 4 ಸಲ ಹತ್ತಿ ಹರಿತಾರ.
ಹೇಳು.
ಅಲ್ಲ.
ನಿನ್ನು ವಾರಕ್ಕೆ 4 ಸಲ ಹತ್ಯ ಹರಿದ್ರ ನನ್ನ ವಾರಾನು ವಾರ ಹತ್ತಿ ಹರಿಯಾತಾರು.
ಅಯ್ಯೋ ಯಪ್ಪ, ಏ ಯಪ್ಪ, ಹೆಟ್ಟಿ ಹರಿಯಾಕತ್ಯಾರಲ್ಲೋ ದೇವ್ರ, ಹೆಟ್ಟಿ ಹಿರಿಯಾಕತ್ಯಾರನ್ರಿ ಎಲ್ಲಿ ಅವರು?
ಯಾ ಯಾ ಎಲೆಯ ನಿನ್ ಕೂಡ ಕೂಡಿ ನಾನು ಅವಾಗೇನಿ.
ಏಯ್ ಏಯ್, ಏನ್ ಮಾಡುದು ಮಲ್ಯ? ದೇವ್ರ ಹಂಗ ಮಾಡಿ ಕಳ್ಸ್ಯಾನ.
ಏ ಯಪ್ಪ, ದೇವ್ರು ಮಾಡಿಲ್ಲ ಅದನ್ನ, ನಿಮ್ಮ ಅವ್ವ ಅಪ್ಪ ಮಾಡಿ ಕಳಿಸ್ಯಾರೋ ಯಪ್ಪ ನಾನು ತಿಳ್ತಿನಕ.
ಕಲ್ಯ, ಹತ್ ಹತ್ ಹಠ ಹಠ ಹಿಡ್ಕೊಂಡಿರಿ ಬಣ್ಣನ್ಯ.
ಯಪ್ಪ ಎಲ್ಲಪ್ಪ ಬದುಕಿಸಿದ್ವು ಯಪ್ಪ. ಏನು ಹಠ ಹಿಡ್ಕೊಂಡ್ ಬಂದಿದ್ವು ಶ್ರೀಕೃಷ್ಣ.
ಓಣ್ಯಾಗಿನ ಮಂದಿ ಏನ ಹತ್ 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 ಹರ್ದಾರಲ್ಲ, ಅವ್ರ ಮುಂದ ನನಗ ಹಂಗ್ ಹಂಗ ಅನ್ಬೇಕ, ಅದ ನನ್ನ ಹಟ್ ಹಟ್ ಹಠ.
ಅವ್ವ. ಹಾ ಯಪ್ಪ ರಾಜ್ಕುಮಾರ, ಹಂದಿ ಹಂದಿ ಅಲ್ಲೋ ಹೋದ, ಹೌದು ಹೌದು ಅನ್ಬೇಕ. ಅಯ್ಯೋ, ಎಲ್ಲಿ ತಂದು ಹಚ್ಚಾತಾರೋ ಯಪ್ಪ.
ಕಲ್ಯ, ನನಗೂ ಓಣ್ಯಾಗಿನ ಮಂದಿ ಬಾ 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 ಭಾಳ ಮಾತಾಡ್ಯಾರ.
ಹ್ಮ್ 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 ಅಲ್ಲ.
ಮಾತಾಡಿದವ್ರ ಬಾಯಾಗ ತೂ ತೂ ತುಸು ನೀರರೇ ಬರುವಂಗ ಮಾಡ್ಬೇಕಂತ ಹೇಳಿ ನಾ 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 ನಾನು ಹಟ್ ಹಟ ಹಠ.
ಯಪ್ಪ ಮಲ್ಲು, ನೀ ತೂ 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 ಅನ್ನತ್ತೆ ಇಲ್ಲಿ ಪಾರ ಹಾಸಿದೆ ಆಮಲ ತನ್ಯ ಅಲ್ಲಿ ಕುಂಡ್ರಿ, ಇಲ್ಲಿ ಹೇಳ್ತಾನ ನೋಡು. ಮಲ್ಲು ಎಲ್ಲು, ನಿಮ್ಗಟ್ಟ ಮಾತಾಡಿಲ್ಲ ಮಂದಿ, ನನಗೂ ಭಾಳ ಮಾತಾಡ್ಯಾರ. ಮಾತಾಡ್ಯಾರ ಅಂತೇಳಿ ಮನಸ್ಸು ಹಚ್ಕೊಳ್ಬೇಡ್ರಿ. ಏನ ಮಾತಾಡಿದವ್ರ ಮುಕ್ಕುಳು ಉರಿಯುವಂಗ ನಾವು ಮಾಡ್ಬೇಕಾದ್ರೆ ಈ ಊರು ಬಿಟ್ಟು ಹೋಗ್ಬೇಕು ನಾವು.
ಕಲ್ಯ, ಊರು ಬಿಟ್ಟು ಎಲ್ಲಿ ಹೋಗುದು?
ಈ ಊರು ಬಿಟ್ಟು ಮುಂದಿನ ಊರಿಗೆ ದುಡಿಯಾಕ ಹೋಗ್ಬೇಕು ನಾವು.
ಈಗ ಹೋಗುಣ ಹೇಳ.
ನಡ್ದ ಬಿಡ್ರಿ,
ಹೋಗು ಮೇಲೆ.
ಬರ್ರಿ.
ಈ ಬ್ಯಾರೆ ಊರಿಗೆ ಬಂದಿವು. ನೀವು ಒಟ್ಟ ಮಾತಾಡಂಗಿಲ್ಲ ಏನ್ ಒಟ್ಟ?
ಕೈ ಕೆಟ್ಟನಿಂದ ಮಾತಾಡ್ಬೇಡ ಅಂದ್ರ ಹೆಂಗೋ.
ಮಾತಾಡ್ಲಿಲ್ಲ ಹ್ಯಾಂಗು?
ಏ ಹಂಗಲ್ರು, ನೀವು ಆ ಮೊದ್ಲ ಡಕ್ಕಲ್ ಸ್ಟಾರ್ಟರ್ ಮಾತಿದ್ದಂಗ ನೀವು ಏನ, ಅದಕ್ಕೆ ನಾ ಏನ್ ಹೇಳ್ತೀನಿ ಎಲ್ಲ ನಾ ಮ್ಯಾನೇಜ್ ಮಾಡ್ತಾನು, ನೀವೇನು ಮಾತಾಡ್ಬೇಡ್ರಿ.
ಮತ್ ನಾವೇನ್ ಮಾತಾಡೋದ?
ನೀವು ಒಟ್ಟ ಓ ಅದೆಲ್ಲ ನಮ್ಗೆ ಗೊತ್ತೈತಿ, ನಾ ಮಾಡ್ತೀವಿ.
ಯಾರ್ಯಾರ ಮಾತಾಡ್ಸಿರಂದ್ರ ನಾವ
ಹಾ ಓ ಹಾ ಹಾ ಗೊತ್ತೈತಿ
ಅದ್ ನಮಗ್ ಗೊತ್ತ.
ಓ ಗೊತ್ತೈತಿ,
ಗೊತ್ತೈತಿ, ಅದೆಲ್ಲ ನಾವು ಮಾಡ್ತೀವಿ.
ಅದನ್ನ ನಾವ್ ಮಾಡ್ತೀವಿ ಅನ್ನು.
ಹಾ ಇಟ್ಟ ಅಂದ್ರೆ ಸಾಕು. ಹಾ
ಬಾ.
ಇಲ್ಲೇ ಬರ್ರಿ.
ಒಮ್ಮೆ ಒಮ್ಮೆ ಬರಂಗಿಲ್ಲ ಅಂದ್ರ ಹೆಂಗೋ ಏನದ? ಈಗ ಯಾರ್ ಸಿಗ್ತಾರ? ದಗದ ದಗದ ಬಾಳ ಹೊಲ್ದಾಗ ಕಂಡಬಡಿ ರೊಕ್ಕ ತಗೊಂಡಾರಿ, ಕೊಡಂಗಿಲ್ಲ ಅಂದ್ರ ಹೆಂಗ ಏನದ? ಏನ್ ಮಾಡ್ತಿರ ಗೊತ್ತಿಲ್ಲ, ಬರ್ಬೇಕ್ ಇವತ್ತ. ಈಗ ಯಾರು ಬರ್ತಾರ ಅವನು? ಕಂಡಬಡಿ ದಗದಾವ ಅಲ್ಲಿ, ಯಾರು ಹಚ್ಚ ಹೋಗ್ಬೇಕಾರ ಏನ್ ಮಾಡ್ತೀವಿ ಗೊತ್ತಿಲ್ಲ. ಬಾ, ಒಟ್ ಬಂದ್ ದಗದ ಮಾಡ ಹೊಲ್ದಾಗ. ಮೊದ್ಲ ದುಡ್ಯಾರಲ್ಲ ಹೊಲ್ದಾಗ, ನಮ್ಮ ಹೊಲ್ದಾಗ. ಒಟ್ ಬರ್ಬೇಕ್ ನೋಡಿ, ಏನ್ ಮಾಡ್ತೀವಿ ಗೊತ್ತಿಲ್ಲ ಒಟ್.
ಏನೋ ಆಳುಗಳ ಏನು ಹೇಳತ್ತೀರಿ?
ನೀವ್ಯಾರ?
ನಾವ ಈ ಊರಿಗೆ ಹೊಸಬ್ರು ಅದೀವಿ.
ಎಲ್ಲಿ ನೋಡಿ ಎಲ್ಲ ನಿಮ್ನ.
ಇಲ್ರಿ, ನಾವ್ ಇದೇ ಕಾಯ್ತಿದ್ದೇವ್ರಿ, ಊರ್ ಬಿಟ್ಟು ಬಂದಿದ್ವಿ, ನಮ್ಗೆ ಕೆಲಸ ಬೇಕಾಗಿತ್ತು.
ಕೆಲ್ಸ ಮಾಡೋರು ನೀವು?
ಹೌದ್ರಿ, ಕೆಲಸ ಮಾಡಿ.
ನಾ ನಿಮ್ ಕೆಲ್ಸ ಕೊಡ್ತು ಮಾಡ್ತೀರನ?
ಹಾ ಮಾಡಿ ಮಾಡಿ.
ಬರ್ರಿ ಹಂಗಾರ, ನಮ್ಮ ಹೊಲಕ್ ಕರ್ಕೊಂಡ್ ಹೋಗ್ಕೊನು, ತೋರಿಸ್ನು.
ಹಾ ಹಾ ಏ ಮಾಡ್ತೀವಿ, ಮೂರು ಮಂದಿ ಮಾಡ್ತೀವಿ.
ನಾ ಏನ್ ಹೇಳ್ತ ಅದ್ ಮಾಡ್ಬೇಕು ನೋಡ್.
ಏನ್ ಹೇಳ್ತೀರ ಅದನ್ನ ಮಾಡ್ತೀವಿ.
ಮಾಡ್ತೀರಿ?
ಹಾ
ಎಲ್ಲ ಬರ್ತೈತ್ಲ ದಗದೆಲ್ಲ ನಿಮ್ಗ?
ಹಾ ಬರ್ತದ್ರಿ.
ಓ
ನಿಮ್ಗೆ ಏನು
ಎಲ್ಲ ಗೊತ್ತೈತ್ರಿ ನಮ್ಗ, ನಾವ ಅದನ್ನ ಮಾಡ್ತೀವಿ.
ಹ್ಮ್.
ಸರಿ, ನಾ ಏನು ಹೇಳಿ ಸುಮ್ಮನೆ ಎಲ್ಲ ಮಾತಾಡ್ತೀನಿ ಸುಮ್ಮನೆ ಸುಮ್ಮನೆ.
ನೀ ಮಾತಾಡ್ತಿ?
ನಾನು ಮಾತಾಡ್ತೀನಿ ಸುಮ್ಮನೆ, ನಾವು ಬರ್ತೀವಿ ನೋಡಿ.
ಏನ್ ಕೊಟ್ರು ಮಾಡ್ತೀರಿ ದಗದ?
ನೀವು ಒಟ್ಟ ಏನು ಬೇಕಾದ್ ಕೊಡ್ರಿ, ಮಾಡ್ತೀವಿ.
ಬರ್ರಿ ಹಂಗಾರ.
ಏ ಬರೋ ಇಲ್ಲಿ, ನಿನ್ನ ಹೆಸರು ಏನಂದೆ?
ಇವನ ಹೆಸರು ಮಲಾಪ್ ರೀ.
ಬಾಯಿಲ್ ಮಲ್ಲಪ್ಪ, ಇದ ನನ್ನ ಹೊಲ. ಅಲ್ಲಿ ಮೋಟ್ರ್ ಚಾಲು ಮಾಡ್ದ, ಅಲ್ಲಿ ಬಟನ್ ಒತ್ತದ, ಇಲ್ಲಿ ನೀರ್ ಬೀಳ್ತೈತೆ, ಇದಕ್ಕೆಲ್ಲ ನೀರ್ ಹಾಸಕ್ ನೋಡಿ ನೀ.
ಓ ಅದೆಲ್ಲ ನನಗ ಗೊ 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 ಗೊತ್ತೈತ್ರಿ. ನಾ ಮಾಡ್ತೇನ್ರಿ.
ಅವ್ನ್ ಗೊತ್ತೈತ್ರಿ, ಅವ್ನ್ ಗೊತ್ತೈತಿ.
ಹಂಗಾರ ಅಲ್ಲಿ ಚಾಲು ಮಾಡಿ ಹೇಳ್ಕೊಡ್ತೀನಿ ಬಾ ಅಲ್ಲಿ.
ನಾ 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 ನಡ್ರಿ.
ಇದನ್ನ ಬಟನ್ ಒತ್ತಿ ಅಂದ್ರ ಚಾಲು ಆಕತಿ. ಅಲ್ಲಿ ಕೈಲಿ ಅದು ಒತ್ತಿ, ಮತ್ತ ಇಲ್ಲಿ ಕಟ್ಟಿಗೆ ಐತೆ, ಕಟ್ಟಿಗೆಲಿ ಒತ್ತುತ್ತ ಬಾ.
ಓ ನನ್ಗೆಲ್ಲ ಗೊತ್ತೈತೇಳ್ರಿ. ನಾ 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 ಮಾಡ್ತೇನ್ರಿ.
ಇಟ್ಟ ನೋಡಿ ನಿನ್ ದಗದ, ನಿನ್ ದಗದ ಹೇಳ್ತ ನಡಿಯೋ ಅಲ್ಲಿ. ಇವನ ಹೆಸರು ಏನಂದಿ?
ಇವನ ಹೆಸರು ಯಲಾಪ್ ರೀ.
ಎಲ್ಲಪ್ಪ, ನಿನ್ ದಗದ ಹೇಳ್ತನ ಬಾ ಅಲ್ಲಿ.
ಹಾ ಹಾ ರೀ.
ಇವನ ಹೆಸರು ಏನಂದಿ?
ಯಲಾಪ್ ರೀ, ಯಲಾಪ್.
ಬಾ ಅಲ್ಲಿ, ನಿಂದ ಹೇಳ್ತನ, ನಿನ್ ದಗದ ಐತೆ ಅಲ್ಲಿ.
ಸಾವ್ಕಾರ ಅವಂದ ಹಿಂದಾಡ್ಸಿ ಹೇಳಕ್ರಿ, ಮೊದಲು ನಾನು ಹೇಳಬರ್ರಿ.
ನಿಂದ ಹೇಳ ಮೊದ್ಲ ಬಾ, ನಿಂದ ಹೇಳ್ತನ ಹಂಗಾರ.
ಹಾಂ, ನಂದ ಹೇಳ್ಬರ್ರಿ.
ಅಲ್ಲಿ ಮನ್ಯಾಗ ಗೊಬ್ಬರ ಚೀಲದಾಗ ಆಡ, ಈ ಕಬ್ನ್ಯಾಗ 2 ಚೀಲ ಗೊಬ್ಬರ ಹೋಗಿ 2 ಮೇವು ಮಾಡ, ನಿನ್ ದಗದ.
ಹಾಂ ರೀ. ಹಾಂ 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 ಹಾಂ
ಏ ನೀ ಬಾಲೆ ಎಲ್ಲಪ್ಪ, ಮೊನ್ನಿ ಕಬ್ಬಿನ ಲೋಡ್ ಆದ ಪೈಪ್ ಹೊಡ್ದೈತೆ, ಮನ್ಯಾಗ ಪೈಪ್ ಐತೆ ಅಲ್ಲೇ ಕೊಡ್ತನ, ಇದನ್ನ ಜೋಡ್ಸ್ಬೇಕು ನೋಡ. ಬಾ ಕೊಡ್ತನ ಬಾ ಅಲ್ಲಿ,
ಓ ಎಲ್ಲಿ ಎಲ್ಲ ಗೊತ್ತೈತ್ರಿ ನಂಗದ. ನಾ ಮಾಡ್ನಾರ್ರಿ, ನೀವು ಒಟ್ಟ ತಲೆ ಕೆಡಿಸ್ಕೊಬೇಡ್ರಿ ನೀವು.
ಬಾ ತೋರ್ಸ್ನ ಬಾ, ಮನ್ಯಾಗ ಪೈಪ್ ಐತಿ ಕೊಡ್ತನ
ಎಂಡ್ ಹಾಕೋದು ನೋಡ್ರಿ.
ನಂಗೆಲ್ಲ ಗೊತ್ತೈತ್ರಿ.
ಬರ್ರಿ. ಎದ್ದಮ್ಮ ನೀರ್ ತಂದ್ ಕೊಡು ಅವ್ರಿಗೆ.
ಏ ಏ ಏ ಏ ಕಲು, ಈ ಈ ಈ ಮನಿ ಯಾರ್ದ?
ಹಾಂ ಹೇಳು. ಸುಮ್ಮನೆ ನಿಂದ್ರು, ನಿನ್ನ ಮುಂದೆ ಕೂತ್ ಹೊಯ್ಕೊಂಡು ಹೋಗ್ತಿಲ್ಲ, ಸುಮ್ಮನೆ ನಿಂದ್ರು.
ಕುಂದ್ರ ಬೇಡ್ರಿ, ದಗದ ದಗದಕ್ ಹೋಗ್ರೇನ.
ಹಾಂ, ಹೇಳ್ರಿ.
ನಿಂದ ಇಲ್ಲಿ ಗೊಬ್ಬರ ಚೀಲದ ಆಡ.
ಹಾಂ ರೀ.
ಗೊಬ್ಬರ ತಗೊಂಡ ಅಲ್ಲಿ ಕಬ್ಬಿಣ ಹೋಗಿ.
ಹಾಂ.
ಏನ ನಿನಗ ಪೈಪ್ ಐತೆ, ಪೈಪ್ ಕೊಡ್ತಮೇಲೆ ಪೈಪ್ ಐತಿ, ತಗೊಂಡ್ ಹೋಗ. ನೀ ಏನೈತ್ಲೆ, ಸನಿಕೆ ಐತೆ, ಸನಿಕೆ ಐತನ, ಸನಿಕೆ ತಗೊಂಡ ಹೋಗಿ ನೀರ್ ಹಾಸಕ್ ಹೋಗ್ನಿ.
ಸಾವ್ಕಾರ, ಒಂದು ಉತ್ತು ನಂಗ್ರಿ, ಒಂದು ಟೈರ ಕೊಡ್ರಿ.
ಅಲ್ಲ ತಗೋ, ತಗೊಂಡ್ ಹೋಗ.
ಇನ್ನೂ ನೀರು ಕುಡ್ತೀನ್ರಲ್ಲ.
ಹಾ, ಕುಡಿ. ಏ, ಹಂಗ ಯಾಕೆ ಹೊಂಟೈತಿ? ಗೊಬ್ಬರ ಚೀಲ ಒಯ್ ಬಾ. ಏ, ಗೊಬ್ಬರ ಹೊರ್ಸ್ ಬರ್ರಿ ಅವಂಗ. ಏ.
ಏ ಏ ಎಲ್ಯಾ ಬಾ ಇಲ್ಲಿ.
ಈಗ ಯಾಕೆ ಓದಾತಿದ್ವು?
ಇನ್ನೂ ಒಂದ್ ಚೀಲ ಹೊರ್ಸ್ಬೇಕ್ ಮ್ಯಾಲ.
ಓದ್ಬೇಕಂತ ಮಾಡಿದ್ವು ನಾನು ಯಾಕೆ?
ಸಾವ್ಕಾರ ಯಾರ್ ಚೀಲ ಹೇಳ್ಯಾನ? ಯಾರ್ ಯಾರ್ಡ್?
ಅವಗೊಂದು ಬುದ್ಧಿರು ಯಾಕೆ ಹೆಂಗೆ ಹೋಗೋದು? ಸಾವ್ಕಾಸಿರ್ರ, ಸಾವ್ಕಾಸಿರ್ರು. ಒಂದ್ರು ಒಂದ್ರು.
ಏನಿಂದ್ರ ನೋಡು, ಮೊದ್ಲ ನೀರಿನ ಶಾರ್ಟೇಜ್ ಐತೆ. 15 ಬೋರ್ ಚಾಲೂ ಮಾಡಿ ಬಾವಿ ತುಂಬ್ಸೇನಿ. ನೀರ್ ಆ ಕಡೆ ಈ ಕಡೆ ಎಲ್ಲಿ ಹೋಗಲ್ದಂಗ ನಿತ್ತ ಹಾಸ್ಬೇಕ.
ಆ ಕಡೆ ಈ ಕಡೆ ಎಲ್ಲಿ ಹೋಗ್ಬಾರ್ದ್ರಿ.
ಹಾ.
ಆತ್ರ ಸಾವ್ಕಾರ, ನೀವು ಹೇಳ್ದಂಗ ಮಾಡ್ತೇನ್ರಿ.
ಚಲ್ತಂಗ ಹಾಸ. ನೀ ನೋಡು, ನೀ ಅಲ್ಲಿ ಹೋಗಿ ಪೈಪ್ ಜೋಡಿಸ್ಬೇಕ. ಅದ ಕುಂದ್ರಲಿಲ್ಲ ಅಂದ್ರ ಉರಿ ಹಚ್ಚ, ಉರಿ ಹಚ್ಚಿ ಕಾಸಿ ಏರ್ಸದ್ನ. ಅದು ಏರ್ಲಿಲ್ಲ ಅಂದ್ರ ನಾನು ಒದ್ರಾಕ್ ಬಾ.
ಆತ್ರ ಸುಖ.
ಉರಿ ಹಚ್ಚೋದ್ ಮರಿಬೇಡ ಮತ್ತ.
ಹಾ.
ಹೋಗ್.